ಎಷ್ಟು ಜನ ಬಂದು ಕೂತೇವು ಅಂತ ನಿಂಬಲ್ಲಿ ಜಾಗ ಇಲ್ಲ ಹಿಂಗೆ ಎಷ್ಟು ಜನ ಇದ್ದಾರೆ. ನಿನಗೆ ತಾಂಟು ಕೈ ಕೈ ತಾಂಟು ಹಿಂದೆ ಮಾಡಿ ಹೋಗು ಹೋಗು ಜಾಲಿ ಮನೆಗೆ ಇರ್ತಾನೆ ಉಂಟಲ್ಲಿ.
ಹೋದ್ರೆ ಬೇಗ.
ಬ್ಯಾಗ್.
ತಾಯೇ, ಮೊತ್ತ ಮೊದಲಾಗಿ ಪವಿತ್ರವಾದಂತಹ ಪರಂಪರೆಗಳಿಗೆ ಮಗ ಮಹಿಷನ ವಂದನೆಗಳು ತಾಯಿ.
ಮಗನೇ, ಎದ್ದೇಳು ಕುಮಾರ.
ಅಮ್ಮ, ನಿನ್ನ ಆಶೀರ್ವಾದವನ್ನು ಪಡೆದು ಯುದ್ಧ ವಿದ್ಯೆಗಳನ್ನು ಅಭ್ಯಾಸ ಮಾಡುತ್ತಿದ್ದವನು ನಮ್ಮ ತಾಯೇ.
ಆ ಮಗನೇ, ಆ
ಆ ಕಾಲಕ್ಕೆ ನಿನ್ನ ಕರುಳಿನ ಕರೆ ನನ್ನ ಕರ್ಣಗಳಿಗೆ ಅಪ್ಪಳಿಸಿತು ತಾಯೇ.
ಆ ಮಗನೇ, ಹೌದು ಕಂದ.
ಅಮ್ಮ, ಕರೆದೆಯ ತಾಯೇ? ಕರೆದೆಯ ಅಮ್ಮ?
ಹೌದು ಮಗನೇ.
ಏನಾಶ್ಚರ್ಯವನ್ನು ಕಾಣುತ್ತಾ ಇದ್ದೇನಮ್ಮ.
ಏನು ಮಗನೇ?
ಯಾವತ್ತು ಕೂಡ ರಾಜ ಚಾವಡಿಯನ್ನು ಸೇರುವಂತಹ ವೇಳೆಯೇ ಎತ್ತಿ ಮುದ್ದಾಡುತ್ತಿದ್ದಂತಹ ಎನ್ನವೇ ನಿನ್ನನ್ನು ನೋಡುವಾಗ ಬೇಸರವಾಗ್ತದೆ ಅಮ್ಮ.
ಆ ಯಾಕೆ ಕಂದ?
ಎಂದಿನ ಹಾಗಿಂದ ಇಲ್ಲ.
ಇಲ್ಲ.
ನಿನ್ನ ನೆತ್ತಿಯಲ್ಲಿ ಶೋಭಿಸಬೇಕಾದಂತಹ ಸಿಂಧೂರ ಮಾಸಿ ಹೋಗಿದೆ.
ಆ
ಕೈಯಲ್ಲಿರಬೇಕಾದಂತಹ ಬಳೆಗಳು ಪುಡಿ ಪುಡಿಯಾಗಿ ನೆಲ ಸೇರಿವೆ.
ಸತ್ಯ.
ಕೇಶ ರಾಶಿಯನ್ನು ಬಿಚ್ಚಿ ಹಾಕಿದ್ಯಮ್ಮ.
ಆ
ವಸ್ತ್ರಾಭರಣಗಳನ್ನು ಅಸ್ತವ್ಯಸ್ತ ಅಮ್ಮ.
ಮಗನೇ,
ಏನಮ್ಮ, ಏನಾಯಿತು ತಾಯೇ?
ಕಷ್ಟ ಬಂತು ಮಗನೇ.
ಅಮ್ಮ, ಕಷ್ಟವೇ?
ಕಂದ, ಹೌದು ಕಂದ.
ನಿನಗೆ ಕಷ್ಟವೇ ತಾಯೇ? ಲೋಕ ಮುಖದಲ್ಲಿ ಶೋಣಿತಾ ನಗರದ ಹೆಸರನ್ನು ಕೇಳಿದರೆ ತಲೆ ಹಾಕಿ ಬರುವುದಿಲ್ಲ ಶತ್ರುವರ್ಗದವರು.
ಆ ಸತ್ಯ.
ಆ ಕಾಲದಲ್ಲಿ ನಿನಗೂ ಕಷ್ಟ ಬಂತೆ ಅಮ್ಮ.
ಆ ಹೌದು ಕಂದ.
ಕಷ್ಟವನ್ನು ಕೊಡುವಂತಹ ಸಾಮರ್ಥ್ಯ ಈ ಪ್ರಪಂಚದಲ್ಲಿ ಯಾರಿಗುಂಟು ಹೇಳು? ಹಾಗಿದ್ದರೆ ಒಂದು ವೇಳೆ ಕಷ್ಟವನ್ನು ಕೊಡುತ್ತಿದ್ದಾರಂತಾದ್ರೆ ಇದ್ದಾರೆ ಇದ್ದಾರೆ ಒಬ್ಬ ಕುಲವೈರಿಯಾಗಿರುವಂತಹ ಹರಿ.
ಆ ಯಾರು ಕಂದ?
ಮೂಲು ಖಾಲಿ ಬ್ಯಾಗ್ ಮಾತ್ರ
ಅವನಿಂದ ಕಷ್ಟ ಬಂತೆ ಅಮ್ಮ?
ಇಲ್ಲ ಮಗ, ಇಲ್ಲ.
ಇಲ್ವೇ ಅಮ್ಮ? ಸೃಷ್ಟಿಕರ್ತನಾದಂತಹ ಬ್ರಹ್ಮ, ಅವನಿಂದ ಕಷ್ಟ ಬಂತೆ?
ಆ ಇಲ್ಲ ಕಂದ.
ಅವನಿಂದೂ ನಿನಗೆ ಕಷ್ಟ ಬರಲಿಲ್ಲ. ಮತ್ತೆ ಉಳಿದದ್ದು ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಶಂಕರ.
ಆ
ಅವನೇನಾದರೂ ನಿನ್ನ ಪಾಲಿಗೆ ಕಷ್ಟ ಒದಗುವ ಹಾಗೆ ಮಾಡಿದರೆ ಅಮ್ಮ?
ಇಲ್ಲ ಮಗನೇ.
ಏನಾಯಿತು ತಾಯೇ?
ಏನಮ್ಮ ಹೇಳಮ್ಮ
ಮಗನೇ, ಏನೆಂದು ಪೇಳಲಿ ಕಂದ ನಮಗೊದಗಿದಂತಹ ವೈಭವವನ್ನು. ನಿನ್ನ ತಂದೆಯವರು ನಾಲ್ಕು ಲೋಕವನ್ನು ತನ್ನ ಅಂಕಿತಕ್ಕೆ ತೆಗೆದುಕೊಳ್ಳಬೇಕೆನ್ನುವಂತಹ ಸಲುವಾಗಿ ಸೈನ್ಯವನ್ನ ಕೂಡಿಕೊಂಡು ಯುದ್ಧಕ್ಕೆ ಹೋದಂತಹ ವಿಚಾರ ಗೊತ್ತಿದೆಯಲ್ಲ ಮಗನೇ.
ತಿಳಿದಂತಹ ವಿಚಾರವೇ ತಾಯಿ.
ಬಂದಂತಹ ಸುಮನಸರೆಲ್ಲರನ್ನೂ ಕೂಡ ಹಿಮ್ಮೆಟ್ಟಿಸಿದರಂತೆ.
ಅಮ್ಮ, ಸಂತೋಷದ ವಿಚಾರ. ಎಲ್ಲರನ್ನು ಹೋಲಿಸಿದ್ರೆ
ಬರಿದಾದ ಸಿಂಹವಿಷ್ಠರವನ್ನ ಏರಿ ಕುಳಿತರಂತೆ ಮಗನೇ.
ಅಮ್ಮ, ಈ ಸಂತೋಷದ ವಿಚಾರವನ್ನು ನಗುತ್ತಾ ಹೇಳ್ಬೇಕಮ್ಮ.
ಕಂದ,
ಇದು ನೀನು ಈ ರೀತಿ ಅಳುತ್ತಾ ಹೇಳಿದ್ರೆ ಹೇಗಾಗ್ತದೆ?
ನನಗಿವತ್ತು ನಗುವೇ ಮರೆತು ಹೋಗಿದೆ ಕಂದ.
ನಗು ಬರುವುದಿಲ್ವೇ?
ನನ್ನ ಈ ಸ್ಥಿತಿಗೆ ಕಾರಣರಾದರು ಕೆಲವರಿದ್ದಾರೆ ಕಂದ.
ಯಾರಮ್ಮ?
ಸೋತಂತಹ ಸುಮನಸರೆಲ್ಲರೂ ಕೂಡ ಒಂದಾಗಿ ನಿನ್ನ ತಂದೆಯನ್ನ ಮೋಸದಿಂದ ಕೊಲ್ಲಿಸಿದರು.
ಮಗನೇ, ಆ
ಏನಮ್ಮ ಇಂತಹ ಮಾತನ್ನು ಆಡುತ್ತೀರಿ ತಾಯಿ?
ಹೌದು ಕಂದ.
ಅಮ್ಮ, ಅಮ್ಮ, ನನಗೆ ತಂದೆ ಇಲ್ವೇ?
ಹ್ಮ್. ಓ ಇಲ್ಲ ಕಂದ.
ತಂದೆಯನ್ನು ಕಳ್ಕೊಂಡೇನೆ ಅಮ್ಮ.
ಹ್ಮ್. ಓ.
ನಾವು ಅನಾಥರು.
ಹ್ಮ್.
ತಂದೆಯೊಂದಿಗೆ ಆಟ ಆಡಬೇಕು, ತಿರುಗಾಟ ಮಾಡಬೇಕು.
ಆ. ಹ್ಮ್.
ಮಹದಾಕಾಂಕ್ಷೆಯನ್ನಿಟ್ಟುಕೊಂಡವನು ಈ ಮಹಿಷ.
ಆ.
ಆದರೆ ಬಲಿಷ್ಠನಾಗುವಂತಹ ಕಾಲಕ್ಕಿಂತ ಮೊದಲೇ ನನ್ನನ್ನು ತಂದೆ ಅಗಲಿದರೆ, ತಂದೆ ಬಿಟ್ಟು ಹೋದರೆ, ಅಮ್ಮ, ಎಲ್ಲರನ್ನು ಮೀರಿದರೂ ಕೂಡ, ನಾಲ್ಕರ ಅಧಿಕಾರ ಸ್ವಾಧೀನಕ್ಕೆ ಬಂದರೂ ಕೂಡ ತಂದೆಗೆ ಮರಣವಾಯಿತೆ ಅಮ್ಮ.
ಹ್ಮ್. ಆ. ಹೌದು ಕಂದ. ಹ್ಮ್. ಮಗನಿ. ಹ್ಮ್. ಆ. ಹೌದು ಕಂದ.
ಅಮ್ಮ, ತಾಯೇ, ನಮ್ಮ ತಂದೆಯನ್ನು ಕೊಂದದ್ದು ಯಾರಮ್ಮ?
ಆ. ಏನು ಮಗನಿ? ನಿನ್ನ ತಂದೆಯನ್ನು ಕೊಂದದ್ದು ಯಕ್ಷ. ಮಗನೇ, ನಿನ್ನ ತಂದೆಯನ್ನು ಕೊಂದದ್ದು ಯಕ್ಷ.
ಯಾರಮ್ಮ? ಯಾರು ತಾಯ?
ಯಕ್ಷ.
ಯಾರು?
ಯಕ್ಷ.
ಯಕ್ಷನೇ ಆಗಲೇ ಆ ತ್ರಿಲಕ್ಷಣೆ ಬಂದರು ನಿನ್ನ ಮಗ ಮಹಿಷ ಲೆಕ್ಕಿಸಲಾರ.
ಹ್ಮ್. ಆ. ಹ್ಮ್.
ಅಮ್ಮ, ನನ್ನ ತಂದೆಯನ್ನು ಕೊಂದವ ಆ ಯಕ್ಷ ಹೇಗೆ ಇರಲಿ ಏನೇ ಇರಲಿ ಆ ಸುರ ಪಂಗಡವನ್ನ ನಾಶ ಮಾಡ್ತೇನೆ.
ಏನು? ಆ. ಹ್ಮ್. ಆ. ಹ್ಮ್. ಆ.
ಅಮ್ಮ, ಸೇಡನ್ನು ಸೇಡಿನ ಮೂಲಕವೇ ತೀರಿಸಿಕೊಳ್ಬೇಕು.
ಏನು? ಹೌದು.
ಇನ್ನು ನೀನು ಅಳುವುದಲ್ಲಮ್ಮ.
ಮತ್ತೆ ಬಂದು
ನೀನು ಹೀಗೆ ಬಾ, ಹೀಗೆ ಬಾ, ಇಲ್ಲಿ ಕುತ್ಕೊಳ್ಬೇಕು.
ಕುಳಿತು ಆ.
ಕುಳಿತು ನೀನು ಅಳಬಾರ್ದು. ನನ್ನ ತಂದೆಯನ್ನು ಕೊಂದಂತಹ ಯಕ್ಷ ಆ ದೇವತೆಗಳು.
ಕೊಂದು ಬರ್ತಾರೆ,
ಮಗನೇ, ಇಲ್ಲಿ ಬಾ ಕಂದ.
ಕೊಂದು ಬರ್ತಾರೆ.
ಏನ್ ನಿನಗೆ ಹತ್ತಿರ ಉಂಟು ಅಂತ ಓಡುದ ನೀನೀಗ?
ಅಲ್ಲ, ಇದೀಗ ಮಂಗಳ ಮಾಡುವ
ಇಲ್ಲಿ ಬಾ ನೀನು. ಯಾರು ಮಂಗಳ ಮಾಡ್ಲಿಕ್ಕೆ ಜನ ನೀನೇ ಈಗ?
ಏನು ಆಗುದಿಲ್ಲಮ್ಮ.
ಈಗ ಬಾ ಕಂದ.
ಅಮ್ಮ,
ನುಡಿಗೆ ಮನದಿ ಹರುಷ ನುಡಿದಳು. ಅನಿಮಿಷ ಗೆಲಬಹುದು ಸಮರದಿ ನಿನಗೆ ಘನಬಲ ಮಗನೇ.
ಮತ್ತ್ಯಾಕಮ್ಮ ತೊಡಗಿತಾ ಇದ್ದಿ?
ವನಜನಾಭನು ಬರುವ ಕೃತಜ್ಞದಿ,
ಯಾರಮ್ಮ ಯಾರು
ವನಜನಾಭನು ಬರುವ ಕೃತಜ್ಞದಿಯೇ, ಅನವರದ ಸುಮನದನ ಪಕ್ಷದಿಯೇ, ನಿನಗೆ ಬೇಡುವೆನೊಂದು ವಿಧಿಯಲ್ಲಿ ಪಡೆದು ವರಗಳ, ವಿಧಿಯಲ್ಲಿ ಪಡೆದು ವರಗಳ ಮಗನೇ.
ಅಂದ್ರೆ ಏನು ಮಾಡ್ತಾರಮ್ಮ?
ಮಗನೇ, ನನ್ನ ಮಾತನ್ನ ಕೇಳು ಕಂದ.
ಒಂದನ್ನು ಇಡುವುದಿಲ್ಲ ತಾಯಿ. ಏನಮ್ಮ?
ನೀನೆಲ್ಲರನ್ನ ಹೊಡೆಯುತ್ತೇನೆ ಎನ್ನುವ ಹಾಗೆ ಮುಂದಾಗುತ್ತಾ ಇದ್ದೀಯ. ಅವರು ಯಾರೂ ಕೂಡ ಇವತ್ತು ನಿನಗೆ ಹೆದರುವುದಿಲ್ಲ. ಯಾಕೆ?
ಯಾಕಮ್ಮ?
ಅವರೆಲ್ಲರೂ ಕೂಡ ನಮ್ಮವರು ಕಂದ.
ಇವರೆಲ್ಲ ನಮ್ಮವರೇ.
ಎಲ್ಲರ ಮುಖ ನೋಡಂತೆ ಅವರೆಲ್ಲ ರಾಕ್ಷಸರೇ
ಇವರೆಲ್ಲ ಇಲ್ಲಿ ಇದ್ರು ಅಂತ ನನಗೆ ಗೊತ್ತೇ ಇಲ್ಲಮ್ಮ, ಇವತ್ತು ಗೊತ್ತಾಗ್ತದೆ.
ಅಲ್ವೇ ಕಂದ? ನೀನು ಹೋಗಿ ಇವರನ್ನ ಬಗ್ಗು ಬಡಿಯುವುದಲ್ಲ.
ಮತ್ತೇನು ಮಾಡ್ಬೇಕಮ್ಮ?
ನೀನು ಯುದ್ಧವನ್ನ ಮಾಡಬೇಕು ಅಂತಾಗಿದ್ರೆ ಅದಕ್ಕೆ ಬೇರೆಯೇ ವ್ಯಕ್ತಿಗಳಿದ್ದಾರೆ.
ಹೌದಾ?
ಆದರೂ ಕೂಡ ನಾವು ಸ್ವಲ್ಪ ಆಲೋಚನೆಯನ್ನು ಮಾಡಿಕೊಳ್ಬೇಕು.
ಏನು ತಾಯಿ?
ಹಿರಿಯರಾಡಿದಂತಹ ಒಂದು ಮಾತಿದೆ ಕಂದ, ಕಾಲಿಡುವುದಕ್ಕಿಂತ ಮೊದಲಾಗಿ ಕಣ್ಣಿಟ್ಟು ವ್ಯವಹರಿಸಬೇಕು ಎನ್ನುವಂತಹ ಹಿತ ನುಡಿ.
ಯಾವ ಮಾತು? ಯಾವುದಕ್ಕಾಗಿ ಹೇಳಿದಮ್ಮ?
ನಮಗೆ ಹೇಗಾದರೂ ವಂಚಿಸಬೇಕು ಎನ್ನುವ ಹಾಗೆ ಹಬ್ಬ ಹಬ್ಬಿಸುತ್ತಾ ಇದ್ದಾರೆ ಸುರರು.
ಅಮ್ಮ, ಅಮ್ಮ, ಸೂರಪ್ಪ.
ಈಗ ಒಪ್ಪಿಕೊಂಡೆ, ನೀನು ನನ್ನ
ಸಿಟ್ಟು ಬರ್ತದಮ್ಮ.
ಮಗನೇ,
ನಿನ್ನ ಮಗನಾಗಿ ಇಷ್ಟವನ್ನು ಮಾಡಬೇಕು ನಾನು.
ಕಂದ, ನಿನ್ನ ಮಾತುಗಳಿಂದಲೇ ಆತ್ಮಾನಂದವೇ ನನಗಾಗುತ್ತಾ ಉಂಟು. ಇನ್ನು ಒಂದು ಕಾಲಕ್ಕೂ ಕೂಡ ನನ್ನ ಕಣ್ಣುಗಳಿಂದ ಕಣ್ಪನಿಗಳು ಜಾರುವುದಕ್ಕೆ ಸಾಧ್ಯವೇ ಇಲ್ಲ ಕಂದ.
ಇಳಿಬಾರ್ದಮ್ಮ.
ವೀರೋಚಿತವಾದಂತಹ ನುಡಿಯನ್ನು ಕೇಳಿ ಸಂತೋಷವಾಯಿತು. ಆದರೂ ಕೂಡ ದೇಹ ಬಲ ಒಂದು ಸಾಕಾಗುವುದಿಲ್ಲ, ದೈವ ಬಲ ಎನ್ನುವುದು ಕೈಗೂಡಿ ಬರಬೇಕಾಗುತ್ತದೆ ಕಂದ.
ದೈವ ಬಲವನ್ನು ಸಂಪಾದಿಸಬೇಕು ಅಂತ ಇದ್ರೆ ಏನು ಮಾಡಬೇಕಮ್ಮ?
ಈ ಕೂಡಲೇ ಅರಮನೆಯನ್ನು ಬಿಟ್ಟು ಕಾನನವನ್ನು ಸೇರಿಕೊಳ್ಳಬೇಕು.
ಅಮ್ಮ, ನಾನು ನಿನಗೆ ಬಾಧೆ ಆದ್ರೆ ಯಾವ ನಿನ್ ಕಾಡಿಗೆ ಕಳಿಸ್ತಾ ಇದ್ದಿ?
ಏನು? ಯಾರು ಹೇಳಿ? ಹಾಗಲ್ಲ ಕಂದ, ಕಾನನವನ್ನು ಹೋಗಿ ಸೇರಿಕೊಳ್ಳಬೇಕು. ಆತನ ಕುರಿತಾಗಿ ತಪಸ್ಸನ್ನಾಚರಿಸಬೇಕು.
ತಪಸ್ಸು ಮಾಡ್ಬೇಕಮ್ಮ.
ಕಠಿಣವಾದಂತಹ ತಪಸ್ಸಾಗಬೇಕು.
ಹೊಟ್ಟೆಗೆ
ನೀನು ಹೊಟ್ಟೆಗೆ ಸ್ವಲ್ಪ ತಿನ್ನುವುದನ್ನು ಕಡಿಮೆ ಮಾಡಿದ್ರೆ ಸ್ವಲ್ಪ ಸಣ್ಣ ಆಗ್ತೀಯ ನೀನು. ನಿನಗೆ ದುಡಿಯುವುದಕ್ಕಿನ್ನೂ ಹೆಚ್ಚು ಶಕ್ತಿ ಆಗ್ತದೆ ನಿನಗೆ.
ಹೌದಾ ಅಮ್ಮ? ಹೊಟ್ಟೆಗಿಲ್ಲದಿದ್ದರೆ ನಾವು ದುಡಿದು ಏನು ಪ್ರಯೋಜನ? ನಾವು ದುಡಿಯುವುದೇ ನಮ್ಮ ಹೊಟ್ಟೆಪಾಡಿಗಲ್ವ?
ಹಾಗಂತೇಳಿ ಈ ಎಲ್ಲಾ ಹೊತ್ತಿಗೂ ಹೊಟ್ಟೆಗೆ ಹಾಕಿಕೊಳ್ಳುವುದಲ್ಲ, ಬಂದಾಗ ಹುಡುಕುವುದಕ್ಕೆ ಆರಂಭ ಮಾಡ್ತೀನಿ.
ನೀನು ಹಾಗೆ ಹೇಳುದಮ್ಮ. ನೀನು ಅಲ್ಲಿ ಸಿದ್ಧ ಮಾಡುದು ಯಾರಿಗೆ?
ಮಗನೇ,
ನನಗೆ ಬೇಕಾಗಿ ಅಲ್ವಾ?
ನಿನಗೆ ಬೇಕಾಗಿ ಆದರೂ ಕೂಡ ಇವತ್ತು ನೀನು ಸ್ವಲ್ಪ ಎಲ್ಲವನ್ನೂ ಕೂಡ ತ್ಯಾಗ ಮಾಡಬೇಕಾಗುತ್ತದೆ. ದೇಹವನ್ನ ದಂಡಿಸಿಕೊಳ್ಳಬೇಕು, ಅಜನನ್ನ ಒಲಿಸಿಕೊಳ್ಳಬೇಕು. ಒಲಿದಂತಹ ಅಜನಲ್ಲಿ ಬೇಕು ಬೇಕಾದಂತಹ ವರಗಳನ್ನ ಅವರಿಂದಲೇ ಕೇಳಿ ಪಡೆದುಕೊಂಡು ಬರಬೇಕು. ಕಾನನವನ್ನು ಹೋಗಿ ಸೇರಿಕೊಳ್ಳುವಂತಹ ಕಾಲದಲ್ಲಿ ನಿನ್ನ ಈ ಕಾಯವನ್ನ ರಕ್ಷಿಸಿಕೊಳ್ಳುವುದಕ್ಕೊಂದು ಶ್ರೀರಕ್ಷೆ ಬೇಕು ಕಂದ.
ಅಮ್ಮ, ಲೋಕ ಮುಖದಲ್ಲಿ ನೀನು ಕೊಡುವಂತಹ ಅಸ್ತ್ರವಾಗಲಿ, ಅದು ಹೇಗಿರಲಿ, ಎಷ್ಟೇ ಪ್ರಾಮುಖ್ಯವಾಗಿರಲಿ, ಅದು ದೊಡ್ಡ ವಿಷಯ ಅಲ್ಲಮ್ಮ.
ಓ ಮತ್ತೇನು?
ಲೋಕ ಮುಖದಲ್ಲಿ ನಂದನೆನಿಸಿಕೊಂಡಂತಹವನು ಯಶಸ್ಸನ್ನು ತಲುಪಬೇಕು ಅಂತ ಇದ್ರೆ ಮೊದಲು ತಾಯಿಯ ಆಶೀರ್ವಾದ ಬೇಕು. ನಿನ್ನ ಆಶೀರ್ವಾದ ಒಂದು ಉಂಟು ಅಂತ ಆದ್ರೆ ಲೋಕ ಗೆಲ್ಲುತ್ತೇನಮ್ಮ.
ಮಗನೇ, ನನ್ನ ಆಶೀರ್ವಾದ ಎನ್ನುವುದು ನಿನ್ನ ನೆರಳಿನ ಹಾಗೆ ಹಿಂಬಾಲಿಸಿಕೊಂಡೇ ಬರ್ತದೆ, ಯಾವ ಕಾರಣಕ್ಕೂ ಬಿಟ್ಟು ಹೋಗುವುದಕ್ಕಿಲ್ಲ. ಆದರೂ ಕೂಡ ಕೈಗಳಿಗೊಂದು ಆಯುಧ ಎನ್ನುವುದು ಶೋಭೆಯೇ ಕಂದ. ಅದಕ್ಕೆ ಬೇಕಾಗಿ ಮಗನೇ, ಇದು ನಿನ್ನ ತಂದೆಯ ಪಟ್ಟದ ಕತ್ತಿ.
ಆಗಲಿ ಅಮ್ಮ. ಅಮ್ಮ,
ಸೇರಬೇಕಾದಂತಹ ಜಾಗಕ್ಕೆ ಸೇರಿಸುವ ಹೊಣೆಗಾರಿಕೆ ನನಗಿದೆ. ತೆಗೆದುಕೋ ಮಗನೇ.
ಅಮ್ಮ, ನಿನ್ನ ಮನದಾಕಾಂಕ್ಷೆ ಏನಿದೆಯೋ ಅದನ್ನು ನೆರವೇರಿಸಿ ಮಗ ಮಹಿಷ ಬರ್ತಾನೆ.
ಶುಭವಾಗಲಿ ಕಂದ, ಹೋಗಿ ಬಾ ಕುಮಾರ.